ನಂತರದ ವಿದ್ಯಾರ್ಥಿ ಯಶಸ್ವಿನಿ ಅಂತ.
ನನ್ನ ಹೆಸರು ಯಶಸ್ವಿನಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಕರ್ನಾಟಕ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಏಯ್.
ಎಲ್ಲ ಗುರು ಹಿರಿಯರಿಗೂ ನನ್ನ ನಮಸ್ಕಾರಗಳು. ಹಾಗೆಯೇ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಈ ಮೇಲಿನ ಶ್ಲೋಕಗಳು ನಮ್ಮ ಜೀವನದ ಪರಮ ಪೂಜ್ಯ, ಅರ್ಥಗರ್ಭಿತ, ಅವಿಭಾಜ್ಯ ಅಂಗವಾಗಿದೆ. ಗುರುಗಳ ಮಾರ್ಗದರ್ಶನದಲ್ಲಿ ಶ್ರದ್ಧೆಯಿಂದ ನಾವು ಕಲಿಯಲು ವಿದ್ಯಾ ವಿದ್ಯಾ ಉಸಿರಿರುವವರೆಗೂ ನಮ್ಮೊಂದಿಗಿರುತ್ತದೆ. ಅಂತಹ ಪೂಜ್ಯ ಗುರುಗಳಿಗೆ ವಿಶೇಷವಾಗಿ ನಮ್ಮ ವಿಶೇಷವಾಗಿ ಸ್ಮರಿಸಿ ನಮಿಸುವ ಶಿಕ್ಷಕರ ದಿನಾಚರಣೆಯ ದಿನಾಚರಣೆಯ ಶುಭಾಶಯಗಳು. ಡಾಕ್ಟರ್ ಸರ್ವಪಲ್ಲಿ ಶ್ರೀ ರಾಧಾಕೃಷ್ಣನ್ ರವರ ಜನ್ಮದಿನದಂದು ಸಂಭ್ರಮದಿಂದ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಈ ದಿನ ನಮಗೆಲ್ಲರಿಗೂ ವಿದ್ಯೆಯನ್ನು ಕಲಿಸಲು ಗುರುಗಳಿಗೆ ಶ್ರದ್ಧೆಯಿಂದ ತಲೆಬಾಗಿ ವಂದಿಸೋಣ. ಅವರೆಲ್ಲರ ಆಶೀರ್ವಾದ ಸದಾ ನಮ್ಮೊಂದಿಗಿರಲಿ. ಇವೆರಡು ಮಾತುಗಳನ್ನು ಹೇಳಲು ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಹೃತ್ಪೂರ್ವಕ.